Hi friends, welcome back to my channel Sangeetha Sridhar Vlogs. ಎಲ್ಲರೂ ಹೇಗಿದ್ದೀರಾ? I think ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಸೊ ಇವತ್ತು ಒಂದು ವ್ಲಾಗ್ ಶೇರ್ ಮಾಡೋಣ ಅಂತಿದ್ದೀನಿ. ಅದೇನು ಅಂತಂದರೆ, ಏನೇ ಒಂದು ಇವೆಂಟ್ಸ್ ಇರಲಿ ಅಥವಾ ಏನೇ ಒಂದು ಪ್ರೋಗ್ರಾಮ್ಸು, ಫಂಕ್ಷನ್ಸ್ ಇರಲಿ ಮನೇಲಿ, ಅದರ ಹಿಂದಿನ ಒಂದು ಪ್ಲ್ಯಾನ್ ಯಾವ ರೀತಿ ಇರಬೇಕು. ಯಾಕೆ ಅಂದರೆ ಯಾವುದೇ ಒಂದು ನಾವು ಫಂಕ್ಷನ್ ಮಾಡಬೇಕು ಅಂದರೆ ಅದ್ರ ಹಿಂದಿನೇ ಪ್ಲ್ಯಾನ್ ತುಂಬ ಇಂಪಾರ್ಟೆಂಟು. ಅದಕ್ಕೇ ಹೇಳೋದು ಯಾವಾಗಲೂ ನಮ್ಮ ಮ್ಯಾನೇಜ್ಮೆಂಟಲ್ಲಿ ನೋಡಿ, 90% ನಮ್ಮ ಕೆಲಸ ಸಕ್ಸೀಡ್ ಆಗಬೇಕು ಅಂದರೆ 10% ಪ್ಲ್ಯಾನಿಂಗ್ ಮಾಡಿರಬೇಕು ಅಂತ ಅಂದ್ಬಿಟ್ಟು ಹೇಳ್ತೀವಿ. ಸೊ ಅದೇ ಥರನೇ ಇವಾಗ ಹೇಳ್ತಾ ಇರೋದು. ಸೊ ಪ್ಲ್ಯಾನಿಂಗು, ಪ್ರಿಪ್ರೇಷನ್ ಎಲ್ಲ ಯಾವ ರೀತಿ ಇರಬೇಕು ಅಂತ ನಾನು ಅದಕ್ಕೊಂದು ಬೆಟರ್ ಎಕ್ಸಾಂಪಲ್ ಆಗಿ ಈ ವಿಡಿಯೋ ಒಂದು ಸಿಕ್ತು. ಆ್ಯಕ್ಚುಲಿ ಇದನ್ನು ಡಿಲೀಟ್ ಮಾಡಿದ್ದೆ, ಅದು ಮತ್ತೆ ಸಿಕ್ತು ಅಂತ ಅಂದ್ಬಿಟ್ಟು ಅದಕ್ಕೆ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ವರಮಹಾಲಕ್ಷ್ಮಿ ಹಬ್ಬದ ಒಂದು ವ್ಲಾಗ್ದು ಪ್ರಿಪ್ರೇಷನ್ದು. ಸೊ ನೋಡಿ, ಯಾರದೇ ಒಂದು ಲೈಫಲ್ಲಾದರೂ ಆಗಿರಲಿ, ಪ್ರಿಪ್ರೇಷನ್ ಅನ್ನೋದು ಅಥವಾ ಪ್ಲ್ಯಾನಿಂಗ್ ಅನ್ನೋದು ತುಂಬ ಇಂಪಾರ್ಟೆಂಟ್. ಬಟ್ ಎಲ್ಲ ಟೈಮಲ್ಲೂ ಅದು ವರ್ಕೌಟ್ ಆಗುತ್ತೋ ಬಿಡುತ್ತೋ ಸೆಕೆಂಡ್ರಿ, ಬಟ್ ಪ್ಲ್ಯಾನ್ ಮಾಡಬೇಕಾಗಿರೋದು ನಮ್ಮ ಜವಾಬ್ದಾರಿ ಅಂತ ಹೇಳ್ಬೋದು. ಯಾವುದೇ ಒಂದು ಕೆಲಸ ಆಗಿರಲಿ, ಅದಕ್ಕೆ 5% ಆದರೂ, ಮಿನಿಮಮ್ 5% ಆದರೂ ಕರೆಕ್ಟಾಗಿ ನಾವು ಪ್ಲ್ಯಾನ್ ಮಾಡಿಬಿಟ್ರೆ ಇನ್ನು ಮಿಕ್ಕಿದ್ದು 95% ಕೆಲಸಗಳು ಸುಗಮವಾಗಿ ಸಾಗುತ್ತೆ ಅಂತ ಹೇಳ್ಬೋದು. ಅದೇ ಥರನೇ ಇಲ್ಲಿ ನಾವು ಹಬ್ಬಕ್ಕೆ ಅಂತಲೇ ನಾವು ಪ್ಲ್ಯಾನ್ ಮಾಡಿಕೊಂಡೇ ನಾವು ಮಾಡಬೇಕು. ಏಕೆಂದರೆ ಕೆಲವು ವಿಷಯಗಳು ವಿತೌಟ್ ಪ್ಲ್ಯಾನಿಂಗ್ ನಡೆಯುತ್ತೆ. ದೇವರ ಅನುಗ್ರಹ ಇದ್ದರೆ ನಾವು ಪ್ಲ್ಯಾನ್ ಮಾಡದೇ ಇದ್ದರೂ ಅದು ಕೆಲಸಗಳು ಹೂ ಎತ್ತಿದಂಗೆ ಚೆನ್ನಾಗೇ ಆಗಿಬಿಡುತ್ತೆ. ಬಟ್ ಅದು ಎಲ್ಲ ಟೈಮಲ್ಲೂ ವರ್ಕೌಟ್ ಆಗಬೇಕಲ್ಲ ಅದು, ಅಲ್ವಾ? ಅದಕ್ಕೋಸ್ಕರನೇ ನಾವೇನು ಮಾಡಬೇಕು ಅಂತಂದರೆ, ದೇವರು ಯಾವ ವಿಷಯದಲ್ಲಿ ನಮ್ಗೆ ದಾರಿ ತೋರಿಸ್ತಾನೆ ತೋರಿಸ್ಲಿ. ಅದರ ಜೊತೆಗೆ ನೋಡಿ, ಎಲ್ಲನೂ ದೇವರೇ ಮಾಡ್ತಾನೆ ಮಾಡ್ತಾನೆ ಅಂತ ಅಂದ್ಬಿಟ್ಟು ನಾವು ವೇಟ್ ಮಾಡ್ತಾ ಕೂತ್ಕೊಳ್ಳೋದು ಅಥವಾ ನಾವು ಕೆಲಸ ಮಾಡ್ದೇ ಕೂತ್ಕೊಳ್ಳೋದು ಕೂಡ ತಪ್ಪೇನೆ ಅಲ್ವಾ? ದೇವ್ರ ಪಾಡಿಗೆ ದೇವರು ನೋಡಿ, ನಮ್ಮ ಒಂದು ಕೆಲಸಗಳನ್ನ ನಾವು ಕರೆಕ್ಟಾಗಿ ಮಾಡ್ಕೊಂಡೋದ್ರೆ ದೇವರು ಅವ್ನ ಪಾಡಿಗೆ ಅವನು ಆಶೀರ್ವಾದ ಮಾಡ್ತಾನೆ. ಸೊ ನಮ್ಮ ಒಂದು ಹಾರ್ಡ್ ವರ್ಕು ಮತ್ತು ನಮ್ಮ ಒಂದು ನಾವು ಏನು ಎಫಿಷಿಯನ್ಸಿ ಹಾಕ್ತೀವಿ, ಅದೇನೇ ನಮ್ಮ ಎಫರ್ಟ್ಸೇ ನಮ್ಮನ್ನು ಬೆಂಗಾವಲ ಕಾಯೋದು ಅಂತ ಹೇಳ್ಬೋದು. ಅದಕ್ಕೇ ನಾವು ಏನು ಎಫರ್ಟ್ ಹಾಕ್ತಿದ್ವಿ ಅದನ್ನು ದೇವ್ರು ನೋಡ್ತಾನೆ. ಅದ್ರ ಪ್ರಕಾರ ನಮಗೆ ದೇವ್ರು ನಮ್ಗೆ ವರ ಕೊಡ್ತಾನೆ ಅಥವಾ ನಮಗೆ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ಬೋದು. ಸೊ ನಾವೇ ಎಲ್ಲನೂ ದೇವ್ರು ಮಾಡ್ತಾನೆ ಅಂತ ಅಂದ್ಬಿಟ್ಟು ನಾವು ಸುಮ್ಮನೆ ಕೂತಿದ್ರೆ ದೇವರು ಕೂಡ ಒಳ್ಳೇದು ಮಾಡಬೇಕು ಅಂತ ಅಂದ್ಕೊಂಡಿರೋರು ಕೂಡ ಹಿಂದೇಟು ಹಾಕ್ಬೋದಲ್ವ? ಸೊ ಅದಕ್ಕೋಸ್ಕರ ನಮ್ಮ ಹಾರ್ಡ್ ವರ್ಕ್ ನೋಡಾದರೂ ಛೇ ಇಷ್ಟು ಕಷ್ಟಪಡ್ತಾ ಇದ್ದಾರಲ್ಲ ಅಂದ್ಬಿಟ್ಟಾದರೂ ದೇವ್ರು ನಮಗೆ ಕಣ್ಬಿಟ್ಟು ನೋಡ್ತಾನೆ ಅಂತ ನನ್ನ ಅನಿಸಿಕೆ. ಸೊ ಅದೇ ಥರನೇ ನೋಡಿ, ಫಸ್ಟು ನಾನು ಅದ್ರ ಹಿಂದಿನ ದಿನ, ಹಬ್ಬದ ಹಿಂದಿನ ದಿನವೇ ಮೇನು ನಮಗೆ. ಹಬ್ಬದ ದಿನಕ್ಕಿಂತ ಅದ್ರ ಹಿಂದಿನ ದಿನವೇ ನಮ್ಮ ಕೆಲಸಗಳು ಜಾಸ್ತಿ ಮತ್ತು ಪ್ಲ್ಯಾನಿಂಗು ಕರೆಕ್ಟಾಗಿ ಹಿಂಗೆ ಎಲ್ಲ ಕೆಲಸಗಳು ಮುಗಿದ್ಬಿಟ್ರೆ ನಾವು ಕೆಲಸ ಹಬ್ಬದ ದಿನ ಈಸಿಯಾಗಿ ನಾವು ದೇವ್ರು ಕೂರಿಸ್ಬೋದು ಅಂತ ಇರುತ್ತೆ. ಸೊ ಅದೇ ಥರ ನಾನು ಹಬ್ಬದ ಹಿಂದಿನ ದಿನ ನಾನು ಬಿಸಿಬೇಳೆಭಾತ್ ಮಾಡೋಣ ಅಂದ್ಬಿಟ್ಟು ನಾನೇ ಮಾಡಿದೆ. ಯಾವಾಗಲೂ ಕೂಡ ನಮ್ಮನೇಲಿ ಬಿಸಿಬೇಳೆಭಾತ್ ಮತ್ತು ಪೊಂಗಲ್ ಮಾತ್ರ ಯಾವಾಗಲೂ ನಾನೇ ಮಾಡೋದು. ಯಾಕೆಂದರೆ ನಂದು ನೋಡಿ, ಎಲ್ಲ ವಿಷಯದಲ್ಲೂ ಎಲ್ಲರೂ ಚೆನ್ನಾಗಿ ಮಾಡ್ತಾರೆ, ಇಲ್ಲ ಅಂತಾರೆ. ಎಲ್ಲರೂ ಅಡುಗೆ ಮಾಡೋರೆ, ಎಲ್ಲರೂ ಹೆಂಗಸ್ರೇ ಹೆಂಗಸ್ರೇ ಹೆಂಗಸ್ರು ಅಂದಮೇಲೆ ಅಡುಗೆ ಮಾಡೇ ಮಾಡಬೇಕು. ಬಟ್ ಕೆಲವು ಟೆಕ್ನಿಕ್ಸ್ಗಳು ಒಂದೊಂದು ಗೊತ್ತಿರುತ್ತಲ್ವ, ಈಗ ಬಿಸಿಬೇಳೆಬಾತ್ ಮಾಡೋಕ್ಕೆ ಏನೋ ಒಂದು ಸಮ್ ಟೆಕ್ನಿಕ್ ನನಗೆ, ಅದು ನನ್ನ ಕೈ ಮಾಡಿದಾಗ್ಲೇ ಅದು ಟೇಸ್ಟ್ ಚೆನ್ನಾಗಾಗೋದು, ಆ ಥರನೂ ಇರುತ್ತೆ, ಅಥವಾ ಒಂದು ಡಿಫ್ರೆಂಟ್ ಟೇಸ್ಟ್ ಬರುತ್ತೆ ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರ ನಮ್ಮಮ್ಮ ಯಾವಾಗಲೂ ಅಷ್ಟೇ ಬಿಸಿಬೇಳೆಬಾತು ಅವರು ಯಾವಾಗಲೂ ಅವರು ತಿನ್ನೋದೇ ಇಲ್ಲ. ಬಟ್ ನಾನು ಮಾಡಿದ್ರೆ ಮಾತ್ರ ಅದು ಅವ್ರಿಗೆ ಒಂದು ಇಷ್ಟ ಆಗುತ್ತೆ. ಅವ್ರು ಜಾಸ್ತಿ ಬಿಸಿಬೇಳೆಬಾತು ಪೊಂಗಲ್ ಇಷ್ಟಪಡಲ್ಲ. ಸೊ ಆ ಥರ ಫಸ್ಟ್ ಬಿಸಿಬೇಳೆಬಾತೇ ನಾನು ತಿಂಡಿಗೆ ಮಾಡಿಬಿಟ್ಟೆ. ಅದಾದಮೇಲೆ ಶಾಪಿಂಗ್ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಬೆಳಗ್ಗೆನೇ ತಲೆ ಸ್ನಾನ ಮಾಡಿಕೊಂಡು ನಾನು ನಮ್ಮ ಮನೆಯವ್ರ ಜೊತೆ ಶಾಪಿಂಗ್ ಹೊರಟೆ. ನಮ್ಮಮ್ಮ ಎಲ್ಲ ಮಾರ್ಕೆಟಿಂದ ತಂದಿದ್ದರು. ಹಂಗಾದ್ರೂ ಇನ್ನು ಮಿಕ್ಕಿದ್ದು ಏನಿದೆ ಅಂತ ಅಂದ್ಬಿಟ್ಟು ಲಿಸ್ಟ್ ಮಾಡಿದೆ. ದಿನಸಿನೂ ಕೂಡ ನಾನು ತರಿಸ್ಬಿಟ್ಟಿದ್ದೆ. ಫೋನ್ ಮಾಡಿ ಹೇಳಿದ ತಕ್ಷಣ ಪಾಪ ಅವರೇ ತಂದು ಮನೆಗೆ ತೊಗೊಂಬಂದು ಹಾಕ್ತಾರೆ. ಅದರಲ್ಲೂ ಅಕಸ್ಮಾತ್ ಏನೋ ಬಿಟ್ಟೋಗಿರುತ್ತಲ್ವ, ನಾವು ಎಮರ್ಜೆನ್ಸಿಲಿ ಫೋನ್ ಮಾಡಿರ್ತೀವಿ. ಸೊ ಏನಾದ್ರು ಬಿಟ್ಟೋಗಿರೋದಿದ್ರೆ ನಾವು ಮತ್ತೆ ಅವ್ರಿಗೆ ಫೋನ್ ಮಾಡಿ ತೊಂದರೆ ಕೊಡೋದು ಬೇಡ ಯಾರಿಗೂ ಅಂದ್ಬಿಟ್ಟು ನಾನು ಯಾವ್ಯಾವ್ದೆಲ್ಲ ಬಿಟ್ಟೋಗಿತ್ತೋ ಆ ಐಟಮ್ಸ್ ಎಲ್ಲ ಲಿಸ್ಟ್ ಮಾಡಿಕೊಂಡು ಒಟ್ಟಿಗೆ ಕಾರಲ್ಲಿ ಹೋಗ್ಬಿಟ್ವಿ. ನಾನು ತಲೆ ಸ್ನಾನ ಮಾಡ್ಕೊಂಡೇ ಹೋಗೋದು, ಏನಾದರೂ ತರಬೇಕು ಅಂದರೆ ಇದನ್ನು ದೇವ್ರ ವಸ್ತುಗಳನ್ನ ತರಬೇಕು ಅಂದರೆ ಅಲ್ವಾ, ಸುಮ್ಮನೆ ಯಾಕೆ ದೇವ್ರ ವಸ್ತುಗಳೆಲ್ಲ ತರ್ತೀವಿ. ಆ ಟೈಮಲ್ಲಿ ಮನೆಯೂ ಕೂಡ ಕ್ಲೀನಾಗಿರಬೇಕು. ಆಲ್ರೆಡಿ ಮನೆಯೆಲ್ಲ ಇನ್ನೊಂದು ರೌಂಡ್ ಒರೆಸಿ ಫುಲ್ ಕ್ಲೀನಾಗಿರಬೇಕು. ದೇವ್ರ ಐಟಮ್ಸ್ಗಳು ಏನೇ ಬಂದರೂ ಅದು ಮನೆ ಒರೆಸಿರೋ ಮನೆಗೆ ಬಂದು ಇಡಬೇಕು. ಆ ಥರ ನನ್ನ ಒಂದು ಪ್ಲ್ಯಾನಿಂಗು. ಸೊ ತರಕಾರಿಗಳೆಲ್ಲ ಏನು ಬೇಕು ಆ್ಯಸ್ ಯೂಶ್ವಲ್ ಮನೆಗೆ ಬೇಕಾಗಿರೋದೆಲ್ಲ ತೊಗೊಂಡ್ವಿ. ಆವಾಗ ನೋಡಿ ಟೊಮೊಟೊ ಪ್ರೈಸು ತುಂಬಾ ಕಡಿಮೆ ಆಗಿಬಿಟ್ಟಿತ್ತು. ಸೊ ಇವಾಗ ಹೆಂಗಿದೆಯೋ ಗೊತ್ತಿಲ್ಲ, ಯಾಕೆಂದ್ರೆ ನಾನು ಹೊರಗಡೆ ಹೋಗೇ ಇಲ್ಲ ಈಗ ಒಂದು ವಾರದಿಂದ ಹಬ್ಬ ಆದಮೇಲೆ. ಟೊಮೊಟೊ ಎಲ್ಲ ಪ್ರೈಸೆಲ್ಲ ಕಡಿಮೆ ಆಗಿತ್ತು. ಆಮೇಲೆ ನೋಡಿ ಇದೆಲ್ಲ ಪೂಜೆ ಐಟಮ್ಸ್ಗಳೆಲ್ಲ ಏನೇನು ಬೇಕು ನೋಡಿದ್ವಿ. ಸೊ ತಗೊಳ್ಳೋಣ ಅಂತಂದ್ಬಿಟ್ಟು ಏನೇನು ಬೇಕು ಎಲ್ಲ ತಗೋತಾ ಇದ್ದೆ. ಎಲ್ಲ ತೊಗೊಂಡಾದಮೇಲೆ ನಾನು ಪೂಜೆ ಐಟಮ್ಸ್ ಆಲ್ಮೋಸ್ಟ್ ನಮ್ಮ ಮನೇಲೇ ಸ್ಟಾಕ್ ಇದ್ದೇ ಇರುತ್ತೆ. ಆದ್ರೂ ಎಮರ್ಜೆನ್ಸಿಗೆ ಏನಾದರೂ ಬೇಕಿರುತ್ತಲ್ವ, ಇದು ಅಭಿಷೇಕದ ಐಟಮ್ಸ್ಗಳು ಎಲ್ಲ ಮನೇಲೇ ಇತ್ತು. ಸೊ ಇಮ್ಮಿಡಿಯೇಟಾಗಿ ಇನ್ನೇನಾದರೂ ಮಿಸ್ ಆಗಿದ್ದರೆ ಅಂತ ಮಾತ್ರ ತೊಗೊಂಡೆ. ಅದಾದಮೇಲೆ ನೋಡಿ ಇದು ಡ್ರೆಸ್ ತೊಗೊಂಡೆ. ಇದು ಸ್ವಲ್ಪ ನನಗೆ ಇದಾಗ್ತಿಲ್ಲ, ಸ್ವಲ್ಪ ಮೆಷರ್ಮೆಂಟ್ ಪ್ರಾಬ್ಲಮ್ ಆಗಿದೆ. ಸೊ ಅದನ್ನು ನೋಡೋಣ. ಇದು ನನಗೆ ಇಷ್ಟ ಆಯಿತು, ಮತ್ತು ನಂಗೆ ರಿಟರ್ನ್ ಕೊಡೋಕ್ಕೂ ನನಗೆ ಇಷ್ಟ ಇಲ್ಲ, ಅದನ್ನೇ ಸ್ವಲ್ಪ ರೆಡಿ ಮಾಡಿ ಹಾಕೊಳ್ಳೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆದೆ. ಸೊ ಪಾಪುಗೂ ಕೂಡ ಒಂದು ಡ್ರೆಸ್ ತೊಗೊಂಡೆ, ಬಟ್ ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕೆಂದರೆ ತುಂಬಾ ಮಳೆ ಇತ್ತು ಹೊರಗಡೆ. ಅಂದರೆ ಇದರಲ್ಲಿ ಹಾಕಿದ್ರಲ್ಲ, ಗೊಂಬೆಗೆ ಹಾಕಿದ್ರಲ್ಲ, ಸೊ ಅದು ನೋಡ್ಬಿಟ್ಟೇ ನನಗೆ ಇಷ್ಟ ಆಯಿತು. ಅವಳ ಹೈಟೇ ಇತ್ತು ಗೊಂಬೆ, ಅದರಿಂದ ಗೊತ್ತಾಯಿತು ನನ್ನ ಹೈಟು ಪರ್ಸ್ನಾಲಿಟಿ ಏನೂ ಅವಳು ಮೆಜರ್ಮೆಂಟ್ ನೋಡೋದೇ ಬೇಕಾಗಿರಲಿಲ್ಲ, ಅದೇ ಇರಲಿ ಅಂದ್ಬಿಟ್ಟು ನಾನು ತೊಗೊಂಡೆ. ಪರ್ಫೆಕ್ಟಾಗಿ ಆಯಿತು ಅದು ಅವಳಿಗೆ. ಬೇಕಾದ್ರೆ ಇನ್ನೂ ಒಂದು ವರ್ಷ ಬೇಕಾದ್ರೆ ಹಾಕ್ಬೋದು, ಆ ಥರ ಚೆನ್ನಾಗಾಯಿತು. ನಾನು ನೋಡಿದ ತಕ್ಷಣ ಕೊಡಿ ನೋಡಿ ಕರೆಕ್ಟಾಗಿ ಮೆಜರ್ಮೆಂಟು ಯಾವ ಒಂಚೂರು ಹೆಚ್ಚು ಕಡಿಮೆ ಆಗಲಿಲ್ಲ. ಸೊ ಅದಾದಮೇಲೆ ನಾನು ಮಾಮೂಲಿ ದೇವ್ರ ಪ್ರಿಪ್ರೇಷನು ಅಂತಂದಮೇಲೆ ಎಲ್ಲ ಡೆಕೋರೇಷನ್ ಎಲ್ಲ ಇದ್ದೇ ಇರುತ್ತಲ್ವ. ಒಬ್ಬೊಬ್ಬರು ಡೆಕೋರೇಷನ್ಗೆ ಅಷ್ಟು ಮಹತ್ವ ಕೊಡಲ್ಲ.
ಯಾಕೆಂದರೆ ಪೂಜೆನೇ ಇಂಪಾರ್ಟೆಂಟು, ನಾನು ಅದನ್ನೇ ಹೇಳೋದು, ಡೆಕೋರೇಷನ್ಗಿಂತ ಪೂಜೆ ಇಂಪಾರ್ಟೆಂಟು. ಆದರೆ ನಾವು ಪೂಜೆನೂ ಹಂಗೆ ಮಾಡ್ತೀವಿ, ಜೊತೆಗೆ ಡೆಕೋರೇಷನು ಸ್ವಲ್ಪ ಮಾಡಿಬಿಡೋಣ ಅಂತ ನಮಗೂ ಅನಿಸುತ್ತೆ. ಯಾಕೆಂದರೆ ನಮ್ಗೆ ಮೊದಲಿಂದನೂ ಅದು ಅಭ್ಯಾಸ ಆಗಿರೋದ್ರಿಂದ ಏನೇ ಒಂದು ಮಾಡಬೇಕು ಅಂದ್ರೂ ನಾವು ಆ ಥರ ಡೆಕೋರೇಷನ್ ಏನಾದರೂ ಒಂದು ಸ್ಪೆಷಲಾಗಿ ಮಾಡಬೇಕು ಅಂತ ನಮ್ಗೆ ಇಷ್ಟ ಇರುತ್ತೆ. ಹಾಗಂತ ಪೂಜೆ ಮಹತ್ವ ಕಳ್ಕೊತು ಅಥವಾ ಪೂಜೆಗೆ ಕಡಿಮೆ ಇಂಪಾರ್ಟೆನ್ಸ್ ಕೊಡ್ತೀವಿ ಅಂತಲ್ಲ, ಪೂಜೆನೇ ಫಸ್ಟ್ ಪ್ರಿಫರೆನ್ಸು. ಅದರ ಜೊತೆಗೆ ಮಾಡೋದು ಮಾಡ್ತಾ ಡೆಕೋರೇಷನ್ ಕೂಡ ನೈಟೇ ಮಾಡ್ಕೊಂಬಿಡೋಣ ಅಂತ. ಅದಾದಮೇಲೆ ನೋಡಿ 2 ರಾಖಿ ತೊಗೊಂಡೆ ನನ್ನ ಬ್ರದರ್ಗೆ ಅಂತ ಅಂದ್ಬಿಟ್ಟು. ಸೊ ಅವ್ನು ಬೆಂಗಳೂರಲ್ಲಿದ್ದಾನೆ, ಅವ್ನು ಬಂದರೆ ಇಲ್ಲಿ ಕಟ್ತೀನಿ. ಯಾಕೆಂದರೆ ನಾನು ಇವಾಗ ಹೋಗೋದು ಸ್ವಲ್ಪ ಹಬ್ಬದ ರಿಸ್ಕಲ್ಲಿ ಕಡಿಮೆನೆ. ಸೊ ಅವ್ನು ಬಂದಾಗ ಅವ್ನು ಯಾವಾಗ ಬರ್ತಾನೆ ಆವಾಗಲೇ ಕಟ್ಟೋಣ, ಅಲ್ಲಿ ತನಕ ಹಂಗೇನೆ ದೇವ್ರ ಮುಂದೆ ಇಟ್ಬಿಟ್ಟು ಬೀರು ಒಳಗಡೆ ಇಟ್ಟಿರ್ತೀನಿ. ಸೊ ಥರ್ಮಾಕೋಲು ಮತ್ತು ಕ್ರಾಫ್ಟ್ ಪೇಪರು ಏನೇನು ಬೇಕು ಪೇಂಟಿಂಗು ಎಲ್ಲ ತೊಗೊಂಡೆ. ಯಾಕೆಂದರೆ ಪೇಂಟಿಂಗ್ ಇದ್ದರೆ ಅವಳಿಗೂ ನಮ್ಮ ಪಾಪಗೂ ಹೆಲ್ಪ್ ಆಗುತ್ತಲ್ವ ಅಂತ ಅಂದ್ಬಿಟ್ಟು ನಾನು ಪೇಂಟ್ ತೊಗೊಂಡೆ. ಏನಕ್ಕಾದರೂ ಬೇಕೇ ಬೇಕಲ್ವ, ನಾನು ಸುಮ್ಮನೆ ಕೂತ್ಕೊಳ್ಳೋಳಲ್ಲ, ಅದು ಇದು ಏನಾದರೂ ಒಂದು ಕ್ರಾಫ್ಟ್ ವರ್ಕ್ ಏನಾದರೂ ಒಂದು ಮಾಡ್ತಾಯಿರ್ತೀನಿ. ಸೊ ಅದಕ್ಕೋಸ್ಕರನೇ ನೋಡಿ ಮಳೆ ಹೆಂಗೆ ಬಂದಿದೆ ಅಂತಂದರೆ ಡೌನು ಈಗ ಹೋಗ್ತಾ ಇದೀವಲ್ಲ ನಮ್ಮ ಏರಿಯಾಗೆ ಹೋಗ್ತಾ ಇರೋದು ಅಪ್ಪು, ಅಲ್ಲಿಂದ ನೀರು ಹೆಂಗೆ ಕೊಚ್ಕೊಂಬರ್ತೈತೆ ಅಂತ. ನಮ್ಮ ಏರಿಯಾ ಅಂತೂ ಮೈಸೂರಲ್ಲಿ ಸ್ವಲ್ಪ ಅಪ್ಪು ಪ್ಲೇಸಲ್ಲೇ ಹೈಟ್ರಲ್ಲೇ ಇರೋದು. ಅದರಿಂದ ನಮಗೆ ಏನು ರಿಂಗ್ ರೋಡಿಂದ ಆಚೆ ಇದ್ರೂ ಚಾಮುಂಡಿ ಬೆಟ್ಟ ಮಾತ್ರ ಒಂದು ಏನದು ಗೋಪುರ ಮಾತ್ರ ಅಷ್ಟು ಚೆನ್ನಾಗಿ ಕಾಣುತ್ತೆ. ದಿನ ಬಾಗಿಲು ತೆಗೆದ ತಕ್ಷಣ ಆ ತಾಯಿ ದರ್ಶನನೇ ನಮಗಾಗೋದು ಯಾವಾಗಲೂ. ಸೊ ಅದೊಂದು ನನಗೆ ಮೈಸೂರಲ್ಲಿ ಇರೋದಕ್ಕೆ ಅದೊಂದು ನನಗೆ ನೀವು ಒಂಥರ ಎಮೋಷ್ನಲ್ ಬಾಂಡೇಜ್ ಅಂತ ಹೇಳ್ಬೋದು. ನನಗೆ ಬೇರೆ ಕಡೆ ಹೋಗೋಕ್ಕೆ ಯಾಕೆ ಇಷ್ಟ ಇಲ್ಲ ಅಂದರೆ ಇದೇ ಮೇನ್ ರೀಸನು. ನನಗೆ ನಿಜವಾಗ್ಲೂ ಮೈಸೂರು ಬಿಟ್ಟು ಹೊರಗಡೆ ಹೋಗಿ ನನಗೇನೋ ಅದು ನನಗಿಷ್ಟ ಇಲ್ಲ. ಮತ್ತು ಬೆಂಗಳೂರು ಅಂತಂದ್ರಂತೂ ನನಗೆ ಆಗೋದೇ ಇಲ್ಲ, ಏನಕ್ಕೆ ಅಂತ ನನಗೆ ಗೊತ್ತಿಲ್ಲ. ಮಂಡ್ಯ, ಮದ್ದೂರು ಅಷ್ಟೇ. ಅದು ಬಿಟ್ಟು ಆ ಕಡೆ ಒಂದು ರಾಮನಗರ ಎಲ್ಲ ಬಿಟ್ಟು ಹೋಗ್ತಿದ್ದಂಗೆ ನಂಗೆ ಒಂಥರ ತಲೆನೋವು ಬರೋಕ್ಕೆ ಶುರು ಆಗುತ್ತೆ ನಿಜವಾಗ್ಲೂ. ಏನೋ ಒಂಥರ ನಂಗೆ ಕಂಜೆಸ್ಟೆಡ್, ನನಗೆ ಅಭ್ಯಾಸ ಇಲ್ಲ ಅದಕ್ಕೋಸ್ಕರ. ಅಲ್ಲಿ ಅಭ್ಯಾಸ ಇರೋರು ಬಿಡಿ ಪಾಪ, ಬೆಂಗಳೂರು ಎಷ್ಟು ಜನಕ್ಕೆ ಲೈಫ್ ಕೊಟ್ಟಿದೆ, ಎಷ್ಟು ಜನಕ್ಕೆ ಲೈಫ್ ಟರ್ನಿಂಗ್ ಪಾಯಿಂಟ್ ಆಗಿದೆ ಅಲ್ವಾ. ಬಟ್ ನಮಗೇನು ಅಂದರೆ ಅಭ್ಯಾಸ ಇಲ್ವಲ್ಲ, ಅದಕ್ಕೋಸ್ಕರ ನನಗೆ ರಾಮನಗರ ಬಂಡೆ ಬಿಟ್ಟು ಹೋಗ್ತಾ ಇದ್ದಂಗೆ ತಲೆನೋವು ಬಂದ್ಬಿಡುತ್ತೆ ನನಗೆ, ಅದೇನೋ ಗೊತ್ತಿಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ಮದುವೆ ಆಗುವಾಗಲೂ ಅಷ್ಟೇ, ನಾನು ನಮ್ಮ ಅಕ್ಕ ಇಬ್ಬರೂ ಅಷ್ಟೇ ಮೈಸೂರಿಗೆ ಮಾಡಬೇಕು ಅಂತಲೇ ನಾವು ಮೊದಲಿಂದನೂ ನಾವು ಅಪ್ಪ ಅಮ್ಮ ಅಂದ್ಕೊಂಡಿದ್ದಿದ್ದು, ದೂರ ಅಂತೂ ಮಾಡ್ತಿರ್ಲಿಲ್ಲ. ಅದು ಏನು ಮಾಡೋಕ್ಕಾಗಲ್ಲ, ಋಣಾನುಬಂಧ ಅಂತಲೇ ಹೇಳ್ಬೋದು. ನೋಡಿ ಇದೇನೇ ಪಾಪು ಡ್ರೆಸ್ ತೊಗೊಂಡಿದ್ದು ನಾನು, ಮೆರೂನ್ ವಿತ್ ಪಿಂಕ್ ಕಲರು. ನಮ್ಮ ಅಪ್ಪನೂ ನಮ್ಮ ಅಕ್ಕನ ಮನೆಗೆ ಹೋಗ್ತಾಯಿದ್ರು. ನಮ್ಮ ಅಕ್ಕನ ಮನೇಲೂ ಅವರು ಎಲ್ಲ ಪಾಪ ಪೂಜೆಗೆಲ್ಲ ರೆಡಿ ಮಾಡ್ಕೋತಿದ್ರಲ್ವ, ಏನೋ ಹೆಲ್ಪ್ ಬೇಕಾದರೆ ಅಂತ ಅಂದ್ಬಿಟ್ಟು ನಮ್ಮಮ್ಮ ಇಲ್ಲಿದ್ರಲ್ಲ. ಸೊ ನಮ್ಮ ಅಪ್ಪನ ಹತ್ರ ನಾನು ಸ್ಕೆಚ್ ಹಾಕ್ಸ್ಕೊಂಬಿಟ್ಟೆ ಇದ್ರದ್ದು, ಯಾವುದು ಫ್ಲವರ್ದು ಲೋಟಸ್ದು ಥರ ಪೇಂಟಿಂಗ್ನ ಮಾಡ್ಕೊಳ್ಳೋಣ. ಇನ್ನೂ ಪಾಪ ಪೇಂಟಿಂಗು ಮಾಡಿಕೊಡಿ ಅಂತಂದರೆ ಸುಮ್ಮನೆ ಪ್ರಾಬ್ಲಮ್ಮು, ಅವ್ರಿಗೂ ಕೂಡ ಲೇಟ್ ಆಗುತ್ತೆ, ಅವ್ರಿಗೂ ಏನೋ ಕೆಲಸಗಳಿರುತ್ತಲ್ವ. ಸುಮ್ಮನೆ ಹಂಗೇನೆ ಅವರು ಕಾಫಿ ಕುಡಿತಾ ಕುಂತಿದ್ದಂಗೆ ಒಂದೇ ಒಂದು ಸರಿ ಒಂದೇ ಒಂದು ಬ್ಲ್ಯಾಕ್ ಕಲರ್ ಪೇಂಟ್ ಕೊಟ್ಬಿಟ್ಟು ಒಂಚೂರು ಹಂಗೇನೆ ಸ್ಕೆಚ್ ಹಾಕೊಟ್ಬಿಡಿ ಅಂತಂದೆ.
ಸೊ ಅವ್ರು ಸ್ಕೆಚ್ ಹಾಕ್ಕೊಟ್ರು. ಸೊ ನಾನು ಇನ್ನು ನಿಧಾನಕ್ಕೆ ಪೇಂಟಿಂಗ್ ಮಾಡ್ಕೊಳ್ಳೋಣ, ಎಲ್ಲ ಹೋದ್ಮೇಲೆ ಇನ್ನೇನು ಕೆಲಸ, ನೈಟೆಲ್ಲ ಬೇಕಾದ್ರೆ ಓವರ್ ನೈಟ್ ಫುಲ್ ನಾನು ಬೇಕಾದ್ರೆ ನಾನು ಮಾಡ್ತೀನಿ ವರ್ಕ್ನ, ಪ್ರಿಪ್ರೇಷನ್ ವರ್ಕ್ನ. ಯಾಕೆ ಅಂತಂದರೆ ನನಗೆ ಟೈಮು ನೆಮ್ಮದಿ ಇರಬೇಕು, ಮನಸ್ಸಲ್ಲಿ ಟೈಮ್ ಇರಬೇಕು. ಆವಾಗ ಏನು ಬೇಕಾದರೂ ನಾವು ಅಚೀವ್ ಮಾಡ್ಬೋದು. ಫಸ್ಟ್ ಆಫ್ ಆಲ್ ನಾವು ಮನಸ್ಸಲ್ಲಿ ಏನೂ ಗೊಂದಲ ಇಲ್ಲದೇ ನಮ್ಮ ಮನಸ್ಸು ಕ್ಲಿಯರ್ ಆಗಿರಬೇಕು. ಆವಾಗ ನಾವು ಏನಾದರೂ ಒಂದು ಮಾಡೋಕ್ಕೆ ದಾರಿನಾದರೂ ಸಿಗುತ್ತೆ. ನಾವು ಮನಸ್ಸೇ ಕಂಜೆಸ್ಟೆಡ್ ಆಗಿ ಇದ್ದರೆ ಏನು ಮಾಡೋಕ್ಕಾಗಲ್ಲ ಅಲ್ವಾ? ಸೊ ಏನು ಮಾಡಬೇಕು ಅಂತಿದ್ರು ಅದು ಕೂಡ ಮೈಂಡ್ ಬ್ಲಾಕ್ ಆಗುತ್ತೆ. ಸೊ ಆ ಥರ ಆಗ್ಬಿಡುತ್ತೆ. ಅದಕ್ಕೇ ಆಯ್ತಪ್ಪ, ಎಲ್ಲ ಕಾಫಿ ಕುಡ್ಕೊಂಡು ಊಟ ಮಾಡ್ಕೊಂಡು ಎಲ್ಲ ಅವ್ರದ್ದೆಲ್ಲ ಮುಗಿಸ್ಕೊಳ್ಳಿ, ಆಮೇಲೆ ನಾನು ನೈಟ್ ಶುರು ಮಾಡ್ತೀನಿ ಇದನ್ನು, ಏನಪ್ಪ ಎಲ್ಲ ಡೆಕೋರೇಷನ್ ಮಾಡೋದನ್ನು ಅಂದ್ಬಿಟ್ಟು ನಾನೆಲ್ಲನೂ ಇದು ಮಾಡಿದೆ. ಅದನ್ನು ಥರ್ಮಕೋಲೆಲ್ಲ ರೆಡಿ ಮಾಡ್ಕೊಂಡು ಎಲ್ಲ ಹೋಗಿ ಬೀರು ಮೇಲೆ ಇಟ್ಬಿಟ್ಟೆ, ಯಾಕೆಂದರೆ ಪಾಪು ಸುಮ್ಮನೆ ಮುರಿದು ಗಿರ್ದು ಹಾಕ್ಬಿಟ್ಟಳು ಅಂದ್ಬಿಟ್ಟು. ನಾನು ಪೇಂಟಿಂಗಲ್ಲೆಲ್ಲ ನನಗೆ ಇಂಟ್ರೆಸ್ಟು ಅಷ್ಟು ಮಾಡಬೇಕು ಅಂತಂದರೆ ನಂಗೆ ಇಂಟ್ರೆಸ್ಟ್ ಆಟೋಮೆಟಿಕಲಿ ಬರುತ್ತೆ. ಬಟ್ ಅದರಲ್ಲಿ ಪೇಂಟ್ ಮಾಡೋದಕ್ಕೆ ಅಂತಲೇ ನನಗೆ ತುಂಬಾ ಇಂಟ್ರೆಸ್ಟ್ ಆ ಥರ ಏನಿಲ್ಲ. ಚಿಕ್ಕದ್ರಲ್ಲೂ ಅಷ್ಟೇ ಡ್ರಾಯಿಂಗು ಅದು ಇದು ಕಾಂಪಿಟೇಷನ್, ಯಾಕೆ ನಮ್ಮಪ್ಪ ಆರ್ಟಿಸ್ಟ್ ಆಗಿರೋದ್ರಿಂದ ಅದು ನಮಗೆ ರಕ್ತಗತವಾಗಿಯೇ ನಮ್ಮ ಮೂರು ಜನಕ್ಕೂ ಬಂದಿದೆ ಒಂದು ಮ್ಯಾನೇಜಬಲ್ ಆಗಿ ಅಂತ. ಬಟ್ ಅದು ಪ್ರೊಫೆಷ್ನಲ್ ಆಗಿ ಸೈಡ್ ಪ್ರೊಫೆಷನ್ ಥರ ನನ್ನ ಬ್ರದರ್ ಮಾಡ್ತಾವನೆ. ಬಟ್ ನಾವು ಈ ಥರ ನಮ್ಮ ಮನೆಗೆ ಏನು ಬೇಕೋ ಅದನ್ನು ಮ್ಯಾನೇಜ್ ಮಾಡ್ಕೊಡ್ತೀವಿ ಅಷ್ಟೇ. ನಾನು ಬೇರೆದು ಅದರಿಂದ ಏನು ಬೇರೆ ಥರದ್ದೇನು ನಾನು ಮಾಡೋಕ್ಕೆ ಹೋಗಿಲ್ಲ. ನನಗೆ ಒಟ್ಟಿನಲ್ಲಿ ಏನೋ ಒಂದು ವಿಷಯ ಎಲ್ಲದರಲ್ಲೂ ಎಂಗೇಜ್ ಆಗಿರಬೇಕು, ಆ ಥರ ನನಗೆ ಒಂದು ಕ್ರಿಯೇಟಿವ್ ಆಗಿ ವರ್ಕ್ ಮಾಡಬೇಕು, ಏನೋ ಒಂದು ಕ್ರಿಯೇಟಿವ್ ಆಗಿ ನಾನು ಥಿಂಕ್ ಮಾಡಬೇಕು ಅಥವಾ ರೆಡಿ ಮಾಡಬೇಕು, ಆ ಥರ ನನಗಿಷ್ಟ ಮೊದಲಿಂದನೂ ಅಷ್ಟೇ. ಅದಕ್ಕೆ ಹೇಳೋದು, ಒಂದು ಬುಕ್ಕಿದೆ, ನಿಮ್ಮಷ್ಟು ಸುಖಿ ಯಾರೂ ಇಲ್ಲ ಅಂತಂದ್ಬಿಟ್ಟು ವಿಶ್ವೇಶ್ವರ ಭಟ್ ಅವರು, ಗೊತ್ತಲ್ವ ಎಲ್ರಿಗೂ, ಪತ್ರಕರ್ತರು. ಸೊ ಅವ್ರದ್ರಲ್ಲೇ ಅದೇ ಇರೋದು, ನಿಮ್ಗೆ ಇಷ್ಟ ಇಲ್ಲದಿರೋವಂಥ ಕೆಲಸನ ನೀವು ಮಾಡೋಕ್ಕೆ ಹೋಗ್ಬೇಡಿ ಅಂತಲೇ ಹೇಳಿರೋದು. ಏನಕ್ಕೆ ಅಂತಂದರೆ ನಮ್ಗೆ ಇಷ್ಟ ಇಲ್ಲದೇ ಇದ್ದರೆ ಅದಕ್ಕೆ ವರ್ಕ್ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ಅಯ್ಯೋ ಮಾಡಬೇಕಲ್ಲಪ್ಪ ಮಾಡಬೇಕಲ್ಲಪ್ಪ ಅಂದ್ಕೊಂಡು ಅಲ್ಲೇ ಅದೇ ಪ್ರೊಫೆಷನಲ್ಲಿ ಅಥವಾ ಅದೇ ಉದ್ಯೋಗದಲ್ಲಿ ಕೂತಿರ್ತೀವಿ. ಆವಾಗ ಕೊನೆಗೆ ಏನಾಗುತ್ತೆ, ನಾವು ಬರೀ ಸಂಬಳಕ್ಕೋಸ್ಕರ ಅಯ್ಯೋ ಅಕಸ್ಮಾತ್ ಅಲ್ಲಿ ಬಿಟ್ಬಿಟ್ಟು ಬಂದ್ಬಿಟ್ರೆ ನಾವು ನಿಜವಾಗ್ಲೂ ಬೇರೆ ಕಡೆ ಬದುಕೋಕ್ಕಾಗುತ್ತಾ ಅಂತ ಅಂದ್ಬಿಟ್ಟು ನಮಗೆ ಒಂದು ಗಿಲ್ಟ್ ಇರುತ್ತೆ. ಸೊ ಆವಾಗ ನಾವೇನು ಮಾಡ್ತೀವಿ, ಈ ಕಡೆ ನಮ್ಗೆ ಇಷ್ಟನೂ ಇರಲ್ಲ ಆ ಕೆಲಸ, ಏನೋ ಒಂದು ದುಡಿತಾ ಇರ್ತೀವಿ, ನಮ್ದು 100% ಕೊಡೋಕ್ಕೂ ಆಗಲ್ಲ, ನಮ್ಗೆ ಇನ್ಯಾವುದೋ ಒಂದು ಪ್ರೊಫೆಷನ್ ಮೇಲೆ ಇಂಟ್ರೆಸ್ಟ್ ಇರುತ್ತೆ, ಅದು ಕೂಡ ಹಾಗೇ ಏನು ಹೇಳ್ತಾರೆ ಅದು ಎಲೆ ಮರಿಕಾಯಿ ಥರ ಮುಚ್ಚೋಗುತ್ತೆ. ಸೊ ಅವಾಗ ಏನು ಸಾಧಿಸ್ದಂಗೆ ಆಗುತ್ತೆ ಅಂತ ನಾನು, ನಮ್ಗೆ ಇಷ್ಟ ಆಗಿರೋ ಕೆಲಸ ನಾವು ಮಾಡಲಿಲ್ಲ ಅಂದರೆ ನಾವು ಬದುಕಿದ್ದು ಏನು ಪ್ರಯೋಜನ ಅಂತ ನನ್ನ ಒಂದು ಅನಿಸಿಕೆ. ನಮ್ಗೆ ಇಷ್ಟ ಇಲ್ದಿರೋ ಕೆಲಸನೇ ಯಾಕೆ ಮಾಡಬೇಕು? ನನಗಿಷ್ಟ ಇಲ್ಲ ಏನೋ ಒಂದು ಕೆಲಸ ಅಂದರೆ ನಾನು ನಿಜವಾಗ್ಲೂ ನನಗೆ ಮಾಡೋಕ್ಕೆ ನಾನು ಮಾಡಲ್ಲ ಅದನ್ನು, ಅಷ್ಟೇ ನಾನು ಹೇಳೋದು. ನನಗೆ ಇಷ್ಟವಾಗಿರೋ ಕೆಲಸನ ಅದು ಎಷ್ಟೇ ರಿಸ್ಕ್ ಆಗಿರಲಿ, ಅದು ಎಷ್ಟೇ ನಮಗೆ ಅದರಿಂದ ಏನೇ ಒಂದು ಏನು ಹೇಳ್ತಾರೆ, ಎದುರು ಒಂದು ವಿಷಯಗಳು ಏನೇ ಬರಲಿ ಎಲ್ಲನೂ ಕೂಡ ನಾನು ಫೇಸ್ ಮಾಡ್ತೀನಿ ಅನ್ನೋ ಧೈರ್ಯ ಇರುತ್ತೆ. ಬಟ್ ನನಗೆ ಅದು ಇಷ್ಟ ಇರಬೇಕು ಆ ಥರ. ಇದು ನನಗೆ ಇಷ್ಟ, ನಾನು ರಿಸ್ಕ್ ತಗೊಂಡು ಹೆಂಗಾರು ಮಾಡ್ತೀನಿ. ಈ ಥರ ಥರ್ಮಾಕೋಲೆಲ್ಲ ಕಟ್ ಮಾಡ್ದವಳೆ ಅಲ್ಲ ನಾನು. ಇದೆಲ್ಲ ನಮ್ಮಪ್ಪ ಅವಾಗ ಎಲ್ಲ ಮಾಡ್ತಿದ್ರಲ್ಲ, ಸೊ ಆವಾಗ ನೋಡ್ಕೊಂಡಿದ್ದಷ್ಟೇ. ಸೊ ಅದು ಮಾಮೂಲಿ ಹೆಂಗೆ ಮಾಡಬೇಕು ಬರೀ ನೋಡ್ಕೊಂಡಿದ್ದಷ್ಟೇ, ಟ್ರೈ ಮಾಡೇ ಬಿಡೋದ ಅಂತ ಅಂದ್ಬಿಟ್ಟು ಮಾಡಿದೆ. ಯಾಕೆಂದರೆ ಇಲ್ಲಿ ಬಂದು ಯಾರೂ ಸರ್ಟಿಫಿಕೇಟ್ ಏನು ಕೊಡಲ್ಲ, ನೀವು ಹೆಂಗೆ ದೇವ್ರು ಕೂರ್ಸಿದ್ದೀರಾ, ಹೆಂಗೆ ಡೆಕೋರೇಷನ್ ಮಾಡಿದ್ದೀರಾ, ಪಾಯಿಂಟ್ಸ್ ಅಂತೂ ಕೊಡಲ್ಲ ಯಾರೂ. ಸೊ ನಾವು ಮಾಡ್ತಾಯಿದ್ದೀವಿ, ದೇವ್ರಿಗೆ ಇಷ್ಟ ಆದರೆ ಸಾಕು, ಇನ್ಯಾರು ಇಷ್ಟ ಆಗುತ್ತೋ ಬಿಡುತ್ತೋ, ಆ ಥರ ಒಂದು ನೇಚರ್ ನಂದು. ನಾವು ದಿನ ಮನೇಲಿ ಮಾಡ್ತಾಯಿದ್ವಪ್ಪ, ದಿನ ನಾವು ವರ್ಷಕ್ಕೊಂದೊಂದು ಸರಿ ಇದು ಮಾಡ್ತೀವಿ. ಟ್ರೈ ಮಾಡೋದ್ರಲ್ಲಿ ತಪ್ಪೇನು? ನಡೆಯೋರು ಬೀಳ್ದೇನೆ, ಏನು ಹೇಳ್ತಾರೆ, ನಡೆಯೋರು ಎಡವ್ದೇನೆ ಕುಂತಿರೋರು ಎಡವಕ್ಕಾಗುತ್ತಾ? ಕುಂತಿರೋರು ಕುಂತೇ ಇರ್ತಾರೆ. ನಾವು ಅಟ್ಲೀಸ್ಟ್ ನಡೆಯೋಕ್ಕೆ ಟ್ರೈ ಮಾಡ್ತಾಯಿದ್ದೀವಲ್ವ ಅಲ್ವಾ? ನಡೆಯೋಕ್ಕೆ ಟ್ರೈ ಮಾಡಬೇಕು ಫಸ್ಟು. ನಾವು ಕುಂತಿದ್ದ ಜಾಗದಲ್ಲೇ ಕುಂತ್ಕೊಂಡು ಇನ್ನೊಬ್ರ ಬಗ್ಗೆ ಕಮೆಂಟ್ ಹಾಕೊಂಡು, ಇನ್ನೊಬ್ರ ಬಗ್ಗೆ ಅಯ್ಯೋ ಅವ್ರು ಹಂಗೆ ಇವ್ರು ಹಿಂಗೆ ಅಂತ ಅಂದ್ಕೊಂಡು ಇನ್ನೇನೋ ಮಾಡ್ಕೊಂಡು ಹಂಗೆ ಮಾಡೋದಕ್ಕಿಂತ ನಮ್ಮ ಲೈಫಲ್ಲಿ ನಾವು ಏನು ಮಾಡ್ತಾಯಿದ್ದೀವಿ ಅನ್ನೋದು ಇಂಪಾರ್ಟೆಂಟ್ ಅಲ್ವಾ? ಸೊ ಅದೇನೇ ನಾನು ಕೂಡ ನಂಬಿರೋದು. ಇನ್ನೊಬ್ಬರ ಬಗ್ಗೆ ಮಾತಾಡೋದು, ಗಾಸಿಪ್ ಮಾಡೋದು, ಅದು ಯಾವುದೂ ನನಗೆ ಇಷ್ಟನೂ ಇಲ್ಲ, ಇಂಟ್ರೆಸ್ಟು ಇಲ್ಲ. ಮತ್ತು ಅದೆಲ್ಲ ಏನು ಅಂದರೆ ನಮ್ಮ ಎನರ್ಜಿ ಡ್ರೈನ್ ಮಾಡಿಬಿಡುತ್ತೆ ಅದು. ಇನ್ನೊಬ್ರ ಬಗ್ಗೆ ಗಾಸಿಪ್ ಮಾಡ್ತಾನೆ ಇದ್ರೆ ಏನಾಗುತ್ತೆ, ಅವ್ರೇನು ಮಾಡ್ತಾಯಿದ್ದಾರೆ ಅನ್ನೋದ್ರ ಬಗ್ಗೆನೇ ನಮ್ಮ ತಲೆ ಹೋಗುತ್ತೆ. ಆವಾಗ ಅವ್ರೇನೋ ಮಾಡ್ಬಿಡ್ತಾಯಿದ್ದಾರೆ, ನಾವಿನ್ನೂ ಏನೂ ಮಾಡಲಿಲ್ಲ, ಅಯ್ಯೋ ಅವ್ರೇನೋ ಉದ್ಧಾರ ಆಗ್ಬಿಟ್ರೆ ನಾವಾಗಿಲ್ಲ, ಏನೋ ಒಂದು ಬರುತ್ತೆ. ನಾವು ಯಾವಾಗಲೂ ಅಷ್ಟೇ, ಯಾರೇ ಉದ್ಧಾರ ಆದರೂ ಅವ್ರು ಹೆಂಗಾದರು ಅಂತ ಅವರು ಬೆಳೆದು ಬಂದ ದಾರಿನ ನಾವು ನೋಡಬೇಕು. ಯಾರೂ ಕೂಡ ದಿಢೀರಂತ ಶ್ರೀಮಂತರಾಗ್ಬಿಡೋಕ್ಕೆ ಅಥವಾ ದಿಢೀರಂತ ಏನೋ ಒಂದು ಹೆಸರು ತೊಗೊಂಬಿಡೋಕ್ಕಾಗಲ್ಲ. ಅವ್ರ ಹಿಂದಿನ ಹಾರ್ಡ್ ವರ್ಕ್ ಅಷ್ಟೇ ಇರುತ್ತೆ ಅಲ್ವಾ? ಅದನ್ನು ನಾವು ಅಪ್ರಿಷಿಯೇಟ್ ಮಾಡಬೇಕು, ಅದನ್ನು ನಾವು ನಮ್ಮ ಲೈಫಲ್ಲಿ ಅಳವಡಿಸ್ಕೋಬೇಕು. ಅದು ಬಿಟ್ಬಿಟ್ಟು ಸುಮ್ಮನೆ ಇಲ್ಲದೇ ಇರೋದೆಲ್ಲ ನಾವು ಇನ್ನೊಬ್ಬರ ಬಗ್ಗೆ ಮಾತಾಡೋಕ್ಕೂ ಹೋಗ್ಬಾರ್ದು. ಸೊ ನೋಡಿ, ದೊಡ್ಡ ನಾವು ಬೆಳೀತಾ ಬೆಳೀತಾ ನಮಗೂ ಏಜ್ ಆಗ್ತಾ ಆಗ್ತಾ ನಾವು ಇನ್ಯಾವಾಗ ಅದು ಕಲಿಯೋದು? ಮೆಚುರಿಟಿ ಅನ್ನೋದು ನಮ್ಗೆ ಬರಬೇಕಲ್ವ? ಇಲ್ಲಾಂದರೆ ನಾವು ಇನ್ನೂ 16 ವರ್ಷದವ್ರ ಥರ, ಇನ್ನೂ ಚಿಕ್ಕ ಮಕ್ಳ ಥರ, ಸ್ಕೂಲ್ ಹುಡುಗಿರ ಥರ ಆಡ್ಕೊಂಡು ಕೂತ್ಕೊಂಡ್ರೆ, ಹೈಸ್ಕೂಲ್ ಮಕ್ಳ ಥರ ಆಡ್ಕೊಂಡು ಕೂತ್ಕೊಂಡ್ರೆ, ನಮಗೆ ಮದುವೆ ಆಗಿ ಮಕ್ಕಳಾಗಿರೋರು ನಮ್ಮದೇ ಅಂತ ಒಂದು ಜವಾಬ್ದಾರಿ ಇದೆ, ನನಗೆ ಅಂತ ಒಂದು ಮನೆ ಇದೆ. ಸೊ ಆ ಥರ ಇದ್ದಾಗ ನಾವು ಹೆಂಗಿರಬೇಕು ಅಲ್ವಾ? ಸೊ ನೋಡಿ, ಇವರು ನಮ್ಮ ಪಕ್ಕದ ಮನೆ ಆಂಟಿ, ಇವರು ಕೂಡ ಅನ್ಫಾರ್ಚುನೇಟ್ಲಿ ಇಬ್ಬರು ಒಂದೇ ಥರ ಕಲರು ಒಂದೇ ಥರ ಆಯಿತು. ಸ್ವಲ್ಪ ಅವ್ರದ್ದು ರಾಮ ಗ್ರೀನು, ನಂದು ಡಾರ್ಕ್ ಗ್ರೀನು, ಪಚ್ಚೆ ಹಸಿರು ಅಂತಾರಲ್ಲ ಆ ಥರ ನಂದು. ಸೊ ಅವ್ರಿಗೆ ಹೋದ ಸರಿ ನಾನು ಅವ್ರ ಮನೆಗೆ ಹೋಗಿ ಉಡ್ಸ್ಕೊಟ್ಟಿದ್ದೆ. ಸೊ ಈ ಸರಿ ಅವರು ನಾನು ಕೂಡ ಬ್ಯುಸಿ ಇದ್ದೆ ಅಂತ ಗೊತ್ತಾಯಿತು, ಅದಕ್ಕೆ ಆ ಆಂಟಿ ಒಂಚೂರು ನರಿಗೆ ಇಟ್ಕೊಟ್ಬಿಡಪ್ಪ ಅಂತ ಬಂದರು. ಸೊ ಆಯಿತು ಅಂದ್ಬಿಟ್ಟು ಅವ್ರು ನರಿಗೆ ಮತ್ತು ಸೆರಗು ಎರಡೂ ಇಟ್ಕೊಟ್ಟೆ. ಸೊ ಅದಾದಮೇಲೆ ಅವರು ಆ ಆಂಟಿ ಹೋದರು. ಅದಾದಮೇಲೆ ನಾನು ನಮ್ಮ ದೇವ್ರ ಸೀರೆ ಸರಿ ಮಾಡಿಕೊಂಡೆ. ಸೊ ಅದನ್ನೆಲ್ಲ ನಾನು ಪಿನ್ ಮಾಡಿ ರೆಡಿ ಮಾಡಿ ಇಟ್ಬಿಟ್ರೆ ಸರಿ ಹೋಗ್ಬಿಡುತ್ತೆ, ಬೆಳಗ್ಗೆ ಎದ್ದು ಉಡ್ಸೋಕೆ ಸರಿಯಾಗುತ್ತೆ ಅಂತಂದರೆ ಒಬ್ಬೊಬ್ರು ನೈಟೇ ಉಡ್ಸ್ಬಿಡ್ತಾರೆ. ನನಗೆ ಆ ಥರ ಇಷ್ಟ ಇಲ್ಲ. ಯಾಕೆಂದರೆ ದೇವ್ರನ್ನ ಯಾವಾಗ ಕೂರಿಸ್ತಾ ಇದ್ವಿ ಆ ಟೈಮಲ್ಲಿ ಅದನ್ನು ಉಡ್ಸಿದ್ರೇ ಒಂದು ಇದು. ಏಕೆಂದರೆ ವಸ್ತ್ರಂ ಸಮರ್ಪಯಾಮಿ ಅಂತೆಲ್ಲ ಹೇಳ್ಬೇಕು ಅಲ್ವಾ? ಸೊ ಆವಾಗ ಮಾತ್ರ ಅದು ಇದಾಗತ್ತೆ. ಮತ್ತು ಅದಕ್ಕೆ ನಾವು ಮೊದಲೇ ರೆಡಿ ಮಾಡ್ಕೊಂಬಿಟ್ರೆ ಕಳಶಕ್ಕೆ ಏನೇನು ಹಾಕಬೇಕು ಎಲ್ಲ ನೈಟೇ ಹಾಕಬೇಕಾಗುತ್ತೆ. ಅದು ಟೈಮ್ ಹೆಂಗಿರುತ್ತೋ ಗೊತ್ತಿಲ್ಲ ನೈಟಲ್ಲಿ ನಾವು ರೆಡಿ ಮಾಡುವಾಗ.
ಸುಮ್ಮನೆ ತಡರಾತ್ರಿಲಿ ನಾವು ದೇವ್ರದ್ದು ಕಳಶ ಎಲ್ಲನೂ ರೆಡಿ ಮಾಡೋಂಗಿಲ್ಲ ನನ್ನ ಪ್ರಕಾರ ಅಲ್ವಾ. ಸೊ ಬೆಳಗಿನ ಜಾವ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಎಲ್ಲನೂ ಬರೀ ಸೀರೆ ಒಂದು ಪಿನ್ ಹಾಕ್ಬಿಟ್ಟು ಆಮೇಲೆ ನಾನು ಅದನ್ನೆಲ್ಲ ರೆಡಿ ಆಯಿತು ಅಂದ್ಬಿಟ್ಟು ಇದನ್ನು ಕಲ್ಸ್ಕೊಳಕ್ಕೆ ಬಂದೆ. ಇದನ್ನೆಲ್ಲ ಹಿಟ್ಟು ಕಲಸಿಟ್ಬಿಟ್ರೆ ಒಂದು ಬೆಳಗಿನ ಜಾವ ಎದ್ದೇಳ್ತೀನಲ್ವ, ಅಲ್ಲಿ ತನಕ ಸರಿ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಫಸ್ಟು, ಯಾಕೆಂದರೆ ಇವೆಲ್ಲ ಮುಟ್ಬಿಟ್ಟು ಆಮೇಲೆ ಎಣ್ಣೆ ಚಿಟ್ ಕೈಯಲ್ಲಿ ಸೀರೆ ಎಲ್ಲ ಮುಟ್ಟಿದ್ರೆ ಸುಮ್ಮನೆ ಆಯ್ಲಿ ಥರ ಆಗ್ಬಿಡುತ್ತೆ ಅಂದ್ಬಿಟ್ಟು ಚಿರೋಟಿ ಕಲಿಸ್ಕೊಂಡೆ. ಅದಾದಮೇಲೆ ಇದಕ್ಕೆ ಹೋಳಿಗೆಗೂ ಕೂಡ ಹಿಟ್ಟು ಕಲಿಸ್ದೆ. ನೋಡಿ, ಚಿರೋಟಿಗೆ ಮಾಮೂಲಿ ಲೇಯರ್ಸ್ ಎಲ್ಲ ಮಾಡಿಬಿಟ್ಟು ಮಾಡ್ತಾರಲ್ಲ, ಆ ಥರ ಮಾಡಿದೆ, ಟ್ರೈ ಮಾಡಿದೆ. ಯಾಕೆಂದರೆ ಇದು ಫಸ್ಟ್ ಟೈಮ್ ನಾನು ಮಾಡಿದ್ದು, ಅದಕ್ಕೋಸ್ಕರನೇ ಚೆನ್ನಾಗಾಯಿತು. ಇಲ್ಲಾಂದರೆ ನನಗೆ ಈ ಥರ ಲೇಯರ್ಸ್ ಥರ ಮಾಡ್ತಿಲ್ಲ, ಮಾಮೂಲಿ ಪೂರಿ ಮಾಡಿಬಿಟ್ಟು ಎಣ್ಣೆಗೆ ಹಾಕ್ಬಿಟ್ಟು ಸಕ್ಕರೆ ಪುಡಿ ಉದುರಿಸ್ತಾರಲ್ಲ ಹಂಗೆ ಮಾಡ್ತಿದ್ವಿ. ಸೊ ಈ ಸರಿ ಲೇಯರ್ಸ್ ಥರ ಮಾಡಿ ನೋಡೋಣ ಅಂತ ಅಂದ್ಬಿಟ್ಟು ಫಸ್ಟ್ ಟೈಮ್ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂತು. ಸೊ ಅದರಿಂದ ಸ್ವಲ್ಪ ಮಿಕ್ಕಿರೋದ್ರಲ್ಲಿ ಸ್ವಲ್ಪ ಶಂಕರಪಾಣಿ ಥರ ಮಾಡ್ತಾರಲ್ಲ ಹಾಗೂ ಕೂಡ ಮಾಡಿಕೊಂಡೆ. ಸೊ ಇದೇನೇ ಒಂದು. ಸೊ ಲೇಯರ್ಸ್ ಎಷ್ಟು ಮಾಡ್ತೀವೋ ಅಷ್ಟು ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ. ಏನಿಲ್ಲ, ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಇನ್ನೂ ಚೆನ್ನಾಗಿ ಪರ್ಫೆಕ್ಟ್ ಆಗುತ್ತೆ ಅಂತ ಹೇಳ್ಬೋದು. ಬಟ್ ಈ ಥರದ್ದು ನಾನು ಚಿರೋಟಿ ಇದೆ ಫಸ್ಟ್ ಟೈಮ್ ಮಾಡಿದ್ದು. ನೋಡಿ, ಅದಾದಮೇಲೆ ಈ ಥರ ಮಾಡ್ಕೊಂಡೆಲ್ಲ ಒಂದೊಂದಕ್ಕೆ ಒಂದೊಂದಕ್ಕೆ ಅಂಟಿಸ್ಕೊಂಡು ಅದನ್ನು ಕಟ್ ಮಾಡಿಕೊಂಡು ಮತ್ತೆ ಅದನ್ನು ಎಣ್ಣೆಗೆ ಬಿಡೋದು ಒತ್ಬಿಟ್ಟು. ಸೊ ಆ ಥರ ನೋಡಿ, ಯಾವುದೇ ಒಂದು ವಿಷಯ ಇರಲಿ ನಾವು ಪ್ರಾಕ್ಟೀಸ್ ಮಾಡಬೇಕು. ಪ್ರಾಕ್ಟೀಸ್ ಮಾಡಿದ್ರೆ ನಾವು ಪರ್ಫೆಕ್ಷನ್ ಸಿಗೋಕ್ಕೆ ಸಾಧ್ಯ. ನಾವು ಪ್ರಾಕ್ಟೀಸೇ ಮಾಡ್ದೇ ನಾವು ಮಾಡಿದ್ದೇ ಸರಿ, ಇಲ್ಲ ನಾವು ಮಾಡೋದೇ ಇಲ್ಲ, ನಾವು ಮಾಡೋದೇ ಹಿಂಗೆ ಅಂತ ಅಂದ್ಬಿಟ್ರೆ ಆವಾಗ ನಾವು ಕಲಿಯೋಕ್ಕಾಗಲ್ಲ, ಹೊಸ ವಿಷಯನೂ ತಿಳ್ಕೊಳ್ಳೋಕ್ಕಾಗಲ್ಲ. ಆಮೇಲೆ ನಮ್ಮದೇ ಸರಿ ನಮ್ಮದೇ ಸರಿ ಅಂತಂದರೆ ಪಾಪ ಗೊತ್ತಿರೋರ ಬಗ್ಗೆನೂ ನಮಗೇನಾಗುತ್ತೆ, ಅಯ್ಯೋ ನಾವು ಹಿಂಗೆ ಮಾಡೋದಪ್ಪ, ಅವ್ರಿಗೆ ಮಾಡೋ ಕೆಲಸ ಇಲ್ಲ ಅದಕ್ಕೆ ಹಂಗೆ ಮಾಡ್ತಾರೆ ಅಂತಂದರೆ ಇನ್ನೊಬ್ರ ಬಗ್ಗೆನೂ ನಾವು ನೆಗೆಟಿವ್ ಆಗಿ ಮಾತಾಡ್ದಂಗೆ ಆಗುತ್ತೆ. ಸೊ ಅದಕ್ಕೇ ಹೊಸ ವಿಷಯ ಏನೇ ಇದ್ರೂ ಅದು ನಾವು ಕಲಿಬೇಕು, ಅದೇ ತಾನೇ ಲೈಫು. ಹೊಸ ವಿಷಯನ ಹೊಸ್ದಾಗಿ ಏನೇನು ಬರುತ್ತೋ ಅದನ್ನು ಅಡಾಪ್ಟ್ ಮಾಡ್ಕೋತಾ ಹೋಗಬೇಕು ಲೈಫಲ್ಲಿ ಅಲ್ವಾ. ಮೊದಲು ಎಷ್ಟೊಂದು ಸರಿ ನಮಗೇ ಎಷ್ಟೋ ಒಂದು ದಿನಗಳ ಹಿಂದೆ ನಿಜವಾಗ್ಲೂ ನಾವು ಇದನ್ನು ಮೊಬೈಲ್ ಬ್ಯಾಂಕಿಂಗ್ ಅವೆಲ್ಲ ನಾವು ಮಾಡ್ತಿದ್ವ ನಿಜವಾಗ್ಲೂ ಇಲ್ಲ. ಎಷ್ಟೋ ವರ್ಷದ ಹಿಂದೆ ಬ್ಯಾಂಕಲ್ಲಿ ಲೈನಲ್ಲಿ ನಿಂತ್ಕೋತಿದ್ರು ಒಂದು ಹಣ ವಿತ್ಡ್ರಾ ಮಾಡೋಕ್ಕೂ ಇದು ಮಾಡೋ. ಇವತ್ತು ಬ್ಯಾಂಕ್ ಕಡೆ ಮುಖ ಹಾಕೋರು ಯಾರೂ ಇಲ್ಲ ಇವಾಗ ಹಣ ವಿತ್ಡ್ರಾ ಮಾಡೋಕ್ಕೆ ಅಲ್ವಾ. ಈಗ ಹಣ ಬ್ಯಾಂಕ್ ಕಡೆನೂ ಅಲ್ಲ, ATM ಕಡೆ ಹೋಗೋರು ಸ್ವಲ್ಪ ಕಡಿಮೆನೇ. ಯಾಕೆ ಅಂತಂದರೆ ಎಲ್ಲನೂ ಫೋನ್ಪೇ ಆಗಿಬಿಟ್ಟಿದೆ ಅಲ್ವಾ, PhonePe, Google Pay. So mobile ಟ್ರಾನ್ಸ್ಫರ್ಗಳೇ ನಾವು ಆಗಿರೋದ್ರಿಂದ ಸೊ ಮೊದಲು ಫಸ್ಟ್ ಫಸ್ಟ್ ಭಯನೇ ಆಗ್ತಿತ್ತು, ಅಯ್ಯೋ ಎಷ್ಟೆಷ್ಟು ಹೋಗ್ಬಿಡುತ್ತೋ ಹಣ ಅಂತ ಅಂದ್ಬಿಟ್ಟು ನಿಜ ಫಸ್ಟ್ ಫಸ್ಟ್ ಅದನ್ನು ಟ್ರೈ ಮಾಡಿದಾಗ. ಬಟ್ ಇವಾಗ ನಮ್ಮ ಅದು day to day regular life ಆಗಿಬಿಟ್ಟಿದೆ ಈಗ ಅದು ಅಲ್ವಾ. ಇವಾಗ ಪರ್ಸ್ ಎಷ್ಟೊಂದು ಸರಿ ಇವಾಗ ಪರ್ಸೇ ತೊಗೊಂಡೋಗಲ್ಲ ಅಂತ ಹೇಳ್ಬೋದು. ಹೊರಗಡೆ ಹೋದರೆ ಫೋನನ್ನು ತೊಗೊಂಡೋದ್ರೆ ಸಾಕು, ಇನ್ನೇನು ಬೇಡ, ಅಲ್ಲಲ್ಲೇ ಫೋನ್ಪೇ ಮಾಡ್ಕೊಬಿಡ್ಬೋದು. ಈಗ ಎಂಥ ತರಕಾರಿ ಅಂಗಡಿಯವ್ರಿಗೋದ್ರು ಅಲ್ಲಿ ಫೋನ್ಪೇ ಇದ್ದೇ ಇರುತ್ತೆ ಅಲ್ವಾ. ಸೊ ಆ ಥರ ಲೈಫೇ ಎಲ್ಲನೂ ಅಪ್ಡೇಟ್ ಆಗ್ತಾಯಿದೆ ಅಂತಂದಾಗ ನಾವು ಎಲ್ಲ ವಿಷಯದಲ್ಲೂ ಅಪ್ಡೇಟ್ ಆಗಬೇಕು. ನಾವು ರಿಜಿಡಾಗಿ ಇಲ್ಲ ನಾವು ಇರೋದೇ ಹಿಂಗೆ, ನಾವು ಆ ಕಾಲದವರು ಅಂತ ಅಂದ್ಕೊಂಡು ನಾವು ಇರೋದೇ ಹಿಂಗೆ, ನಮ್ಗೆ ಹೇಳ್ಕೊಟ್ಟಿರೋದೇ ಹಿಂಗೆ ಅಂತ ಅಂದ್ಬಿಟ್ಟು ನಾವು ಕೂತ್ಕೊಂಡ್ರೆ ಆಗಲ್ಲ ಅಲ್ವಾ. ಹಳೆ ಕಾಲದ್ದು ಏನು ಅಂತಂದರೆ ನಮಗಿರೋವಂಥ ಒಳ್ಳೆ ಬುದ್ಧಿ, ಒಳ್ಳೆ ಸಂಸ್ಕಾರಗಳು ಅದನ್ನು ಚೇಂಜ್ ಮಾಡ್ಕೊಳ್ಳೋದು ಬೇಡ. ಈ ಥರ ನಮ್ಮ ಒಂದು ಸ್ಕಿಲ್ಸ್ಗಳು, ಕೌಶಲ್ಯಗಳು ಅಥವಾ ಹೊಸ್ದಾಗಿ ಏನೋ ಒಂದು ನಾವು ಮಾಡಬೇಕು ಅಂತ ಅನ್ನೋಂಥ ಬುದ್ಧಿಗಳು ಅವೆಲ್ಲ ನಾವು ಹೊಸ್ದಾಗಿ ಕಲಿತಾ ಹೋಗಬೇಕು ಅಲ್ವಾ. ಸೊ ನಾವು ಹಳೆಯ ಥರದ್ದು ಇಟ್ಕೊಂಡು ಇನ್ನೊಬ್ಬರ ಮೇಲೆ ಗರ್ಜು ಸಾಧಿಸೋದು ಅಥವಾ ಇನ್ನೇನೋ ಮಾಡೋದು, ಅವೆಲ್ಲ ಪ್ರಯೋಜನ ಏನು? ಪ್ರಯೋಜನ ಏನೂ ಇಲ್ಲ. ನಾವು ಉದ್ಧಾರ ಆಗೋದು ನೋಡಬೇಕು ಲೈಫಲ್ಲಿ. ನಾವು ಒಳ್ಳೇದು ಏನೇನು ಕಲಿಬೋದೋ ಅದನ್ನು ನಾವು ಕಲಿಬೇಕು. ನಮ್ಗೆ ವಯಸ್ಸು ಆಗ್ತಾ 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 ನಾವು ಒಂದು ಸನ್ಮಾರ್ಗದಲ್ಲಿ ಹೋಗಬೇಕು ಹೊರತು ಇನ್ನೂ ಕೆಟ್ಟದ್ದು ಬಯಸ್ತಾ ಬಯಸ್ತಾ ನಾವು ಈ ಬೇರೆಯವ್ರಿಗೂ ಕೆಟ್ಟದ್ದು ಬಯಸೋದು, ನಮಗೂ ಪ್ರಾಬ್ಲಮ್ ಕ್ರಿಯೇಟ್ ಮಾಡೋದು ಮಾಡಬಾರ್ದು. ಎಲ್ರಿಗೂ ಒಳ್ಳೇದಾಗಲಿ ಅನ್ನೋದೇ ತಾನೇ ಸರ್ವೇ ಜನ ಸುಖಿನೋ ಭವಂತು ಅಂತ ಇರೋದು ಸಂಸ್ಕೃತದಲ್ಲಿ ಅಲ್ವಾ? ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ ಗೈಸ್. ಎಲ್ಲರಿಗೂ ಒಳ್ಳೇದಾಗಲಿ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. Bye, take care and subscribe ಮಾಡಿ.